ಸ್ನೇಹಿತರೆ ನಮಸ್ಕಾರ, ನಾನು Prajakeeya Srinivas Belur. Welcome to Prajakeeya news. ಸ್ನೇಹಿತರೆ, ಬಿಜೆಪಿನಲ್ಲಿ ಬಣ ಬಡಿದಾಟ, ಗೆದ್ದೋರು ಯಾರು, ಯುದ್ಧದಲ್ಲಿ ಗೆದ್ದವರು ಯಾರು? ಈ ವಿಚಾರವನ್ನ ಎಳೆ ಎಳೆಯಾಗಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನಂಬರ್ ಒನ್, ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಅಧ್ಯಕ್ಷರು ವಿಜಯೇಂದ್ರ ಅವರು. ವಯಸ್ಸಿನಲ್ಲಿ ಚಿಕ್ಕವರಾದರೂ ಯಡಿಯೂರಪ್ಪನವರ ಮಗ. ಇವರಿಗೆ ರೆಬಲ್ ಆಗಿರೋರು ಯಾರು? ತನ್ನ ಮೂವತ್ತೊಂಬತ್ತನೇ ವಯಸ್ಸಿಗೆನೆ ಕೇಂದ್ರದಲ್ಲಿ ವಾಜಪೇಯಿ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದಂಥವ್ರು ಬಸವರಾಜ್ ಪಾಟೀಲ್ ಯತ್ನಾಳ್ ಅಂಡ್ ಟೀಮ್. ಸ್ನೇಹಿತರೆ, ಇವರಿಗೆ ಬಡಿದಾಟ ಏಕೆ ಪ್ರಾರಂಭ ಆಯಿತು ಅಂದ್ರೆ, ಯತ್ನಾಳ್ ಅಂಡ್ ಟೀಮ್ ಇವರ ಪರ್ಮಿಷನ್ ಇಲ್ಲದೆ, ಅಂದ್ರೆ ರಾಜ್ಯಾಧ್ಯಕ್ಷರ ಪರ್ಮಿಷನ್ ಇಲ್ಲದೆ ಅವರ ಪರ್ಯಾಯವಾಗಿ ವಕ್ಫ್ ಹೋರಾಟವನ್ನ ಹಗಲು ರಾತ್ರಿ ಸ್ಟಾರ್ಟ್ ಮಾಡ್ತು. ಇವ್ರಿಗೆ ಸಪೋರ್ಟ್ ಮಾಡ್ತಿರಾರ ಯಾರು? ಯತ್ನಾಳ್ ಅವರಿಗೆ. ಇವರಿಗೆ ನೇರವಾಗಿ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಹಾಗೂ ಬಹಳಷ್ಟು ನಾಯಕರು ನೇರವಾಗಿ ಹಗಲು ರಾತ್ರಿ ಇವರಿಗೆ ವಕ್ಫ್ ವಿರುದ್ಧ ಹೋರಾಟ ಸ್ಟಾರ್ಟ್ ಮಾಡಿದ್ರು. ಆದರೆ ಇವರು ಹೋರಾಟಕ್ಕೆ ರಾಜ್ಯ ಬಿಜೆಪಿ ಅಪೋಸ್ ಮಾಡಿದ್ರು ಸಹಿತ ಕೇಂದ್ರ ಸಚಿವರುಗಳು ಪ್ರಹ್ಲಾದ್ ಜೋಶಿ ಅವರು ಇವರಿಗೆ ಸಪೋರ್ಟ್ ಮಾಡಿದ್ರು, ಶೋಭಕ್ಕ ಸಪೋರ್ಟ್ ಮಾಡಿದ್ರು. ಆ ಕಮಿಟಿ ಇದೆಯಲ್ಲ, ವಕ್ಫ್ ಕಮಿಟಿ, ಅವರ ಅಧ್ಯಕ್ಷರೇ ಬಂದು ಇವರಿಗೆ ಸಪೋರ್ಟ್ ಮಾಡಿದ್ರು. ಆಮೇಲೆ ಈ ಒಂದು ಹೋರಾಟವನ್ನ ಹತ್ತಿಕ್ಬೇಕು ಅಂತ ವಿಜಯೇಂದ್ರ ಶಿಸ್ತು ಕಮಿಟಿಗೆ ಡೆಲ್ಲಿಗೆ ಹೋದ್ರು. ಎರಡು ಮೂರು ಸರಿ ಡೆಲ್ಲಿಗೆ ಹೋದ್ರು ಸಹಿತ ಇವರಿಗೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋಕ್ಕೆ ಆಗಲಿಲ್ಲ. ಆದರೂ ಸಹಿತ ಶಿಸ್ತು ಕಮಿಟಿ ಮುಂದೆ, ಓಂ ಪಾಠಕ್ ಮುಂದೆ ಒಂದು ಅಪ್ಲಿಕೇಶನ್ ಬಂದು ಕೊಟ್ಟು ಬಂದರು. ಇದನ್ನ ಈ ಹೋರಾಟ ಮಾಡೋದ್ರಿಂದ ಬಿಜೆಪಿಯಲ್ಲಿ ಬಣ ಬಡಿದಾಟ ಇದೆ ಹಾಗೂ ಬಿಜೆಪಿನಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ ಅಂತ ವಿರೋಧ ಪಕ್ಷದವರಿಗೆ ಮತ್ತು ರಾಜ್ಯಕ್ಕೆ ಗೊತ್ತಾಗುತ್ತೆ ಸರ್, ಅದನ್ನ ದಯವಿಟ್ಟು ಸ್ಟಾಪ್ ಮಾಡಿ ಅಂತ ಹೇಳಿದರು.
ಅದಕ್ಕೆ ಶಿಸ್ತು ಕಮಿಟಿಯವರು ಯತ್ನಾಳ್ ಅವ್ರಿಗೊಂದು ನೋಟಿಸ್ ಕೊಟ್ಟರು. ಯತ್ನಾಳ್ ಮತ್ತು ಟೀಮ್ ಅವರು ನೋಟಿಸ್ ಇಟ್ಕೊಂಡು ಮದುವೆ ಮನೆಗೆ ಊಟಕ್ಕೆ ಹೋಗ್ತಾರಲ್ಲ, ಹಂಗೋಗಿ ಪಾಠಕ್ ಮುಂದೆನೆ ಕೂತ್ಕೊಂಡು ಯಡಿಯೂರಪ್ಪ ಮತ್ತು ಅವರ ಮಕ್ಕಳ ಪಕ್ಷ ವಿರೋಧಿ ಮತ್ತು ಅಡ್ಜಸ್ಟ್ಮೆಂಟ್ ಹಾಗೂ ಕುಟುಂಬ ರಾಜಕಾರಣದ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿದರು. ಇವರೇನ್ ತಿಳ್ಕೊಂಡಿದ್ರು, ವಿಜಯೇಂದ್ರ ಅಂಡ್ ಟೀಮ್ನವರು ಉಚ್ಚಾಟನೆ ಮಾಡಿಬಿಡ್ತಾರೆ ಅಂತ ತಿಳ್ಕೊಂಡಿದ್ರು. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ಏನಪ್ಪಾ ಅಂತ ಹೇಳಿದ್ರೆ, ಇವ್ರ ಉದ್ದೇಶ ಏನು? ಅದನ್ನ ಹೋರಾಟವನ್ನ ಹತ್ತಿಕ್ಬೇಕು ಅಂತ. ಆದ್ರೆ ಕೇಂದ್ರದಲ್ಲಿ ಅವರಿಗೆ ಹೋರಾಟ ಮಾಡಿದ್ದಕ್ಕೆ ಶಬಾಸ್ ಹೇಳಿ ಹೊರಗಡೆ ಬಂದ್ರು. ಆದ್ರೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಕೂಲಾಗಿ ಮಾತಾಡಿ ಅಂತ ಹೇಳ್ ಕಳ್ಸಿದ್ರು. ಅದಕ್ಕೆ ಹೊರಗಡೆ ಬಂದಂತಹ ಯತ್ನಾಳ್ ನಾನಿನ್ನ ಸೈಲೆಂಟ್, ರಮೇಶಿನ್ನ ವೈಲೆಂಟ್ ಅಂದ್ರು. ರಮೇಶ್ ಅವರೇನು ಸುಮ್ಮನೆ ಅಲ್ಲ, ಏ ಆ ಹುಡುಗರಿ ಅವನು ಅಂದ್ರು. ಯಾರಿಗೆ? ರಾಜ್ಯಾಧ್ಯಕ್ಷರಿಗೆ ಆ ಹುಡುಗ ಅಂದ್ರು. ಅವನಿಗೇನ್ ಗೊತ್ತಿದೆ ಅಂದ್ರು. ಇಷ್ಟೆಲ್ಲ ಆದ್ಮೇಲೆ ಈ ವಿಜಯೇಂದ್ರ ಟೀಮ್ನರಿದ್ರಲ್ಲ, ಉಚ್ಚಾಟನೆ ಮಾಡ್ಬಿಡ್ತೀವಿ, ಉಚ್ಚಾಟನೆ ಮಾಡಿಸ್ಬಿಡ್ತೀವಿ ಅಂತಿದ್ದಾರೆಲ್ಲ ಸೈಲೆಂಟಾಗಿ ಸೈಡ್ಗೆ ಹೋಗ್ಬಿಟ್ರು. ಇವರು ಹೋರಾಟವನ್ನ ಶಿವಮೊಗ್ಗದಲ್ಲೂ ಮಾಡ್ತೀವಿ, ಎಲ್ಲ ಕಡೆ ಮಾಡ್ತೀವಿ ಅಂತ ಇವರು ಮಾಡಿದ್ರು. ಈಗ ಯೋಚನೆ ಮಾಡಿ, ಮೊದಲನೇ ಯುದ್ಧದಲ್ಲಿ ಗೆದ್ದವ್ರು ಯಾರು? ಇವ್ರ ಉದ್ದೇಶ ಏನು? ಆ ಹೋರಾಟವನ್ನ ಪಕ್ಷದ ವತಿಯಿಂದ ಮಾಡೋಣ, ಪಕ್ಷಕ್ಕೆ ಎಲ್ಲರನ್ನು ಎಲ್ಲರೂ ನಮ್ಮ ಪಕ್ಷದವರೇ, ಎಲ್ಲ ಸೇರ್ ಮಾಡೋಣ ಅಂದ್ರುವೆ ಅವರು ಅವರ ಸ್ಪೆಷಲ್ ಆಗಿ ಮಾಡ್ತೀವಿ ಅಂದಾಗ ಅದಕ್ಕೆ ಕೇಂದ್ರ ಸರ್ಕಾರ ಅಥವಾ ಹೈಕಮಾಂಡ್ ಸಪೋರ್ಟ್ ಮಾಡ್ತು ಅಂದ್ರೆ ಈ ಮೊದಲನೇ ಯುದ್ಧದಲ್ಲಿ ಗೆದ್ದೋರು ಯಾರು? ನೀವೇ ಯೋಚನೆ ಮಾಡಿ. ನಂಬರ್ ಟು, ನಿನ್ನೆ ಕೋರ್ ಕಮಿಟಿ ಮೀಟಿಂಗ್ ಇತ್ತು. ಕೋರ್ ಕಮಿಟಿ ಮೀಟಿಂಗ್ ಅಂದ್ರೆ ರಾಜ್ಯದ ಮುಂದಿನ ವಿಧಾನಸಭಾ ಓ ಇದಿದೆಯಲ್ಲ, ವಿಧಾನಸಭೆಯಲ್ಲಿ ಹೋರಾಟ ಇದೆಯಲ್ಲ, ಏನೇನು ವಿಚಾರಗಳನ್ನ ಕೈಗೆತ್ಕೊಳ್ಬೇಕು, ಯಾರ ಬಗ್ಗೆ ವಿರೋಧ ಪಕ್ಷಗಳಿಗೆ ಏನ್ ಮಾತಾಡಬೇಕು, ಕಾಂಗ್ರೆಸ್ ಪಕ್ಷವನ್ನ ಹೇಗೆ ಎದುರಿಸ್ಬೇಕು ಅಂತ ಮಾತಾಡಬೇಕು. ಕೋರ್ ಕಮಿಟಿನಲ್ಲಿ ಎಲ್ಲರೂ ತಿಳ್ಕೊಂಡಿದ್ದೇನಪ್ಪಾ ಅಂದ್ರೆ ಯತ್ನಾಳ್ ವಿಚಾರನೆ ಬಹಳ ದೊಡ್ಡದು ಮಾಡ್ತಾರೆ, ಅಲ್ಲಿ ಎಲ್ಲರೂ ಸಹಿತ ಸೇರಿಸಿ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ತಾರೆ ಅಂತ. ಆದ್ರೆ ಸ್ನೇಹಿತರೆ, ಇಲ್ಲಿ ಯತ್ನಾಳ್ ವಿಚಾರ ಅಂತ ಗೌಣ ಆಗೋಯ್ತು. ಯಾಕಪ್ಪ ಅಂತಂದ್ರೆ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಇದ್ದಾರಲ್ಲ, ಬಹಳ ಬುದ್ಧಿವಂತರವರು. ಒಂದೇ ಮಾತು ಹೇಳಿದ್ದು, ಇದನ್ನೆಲ್ಲ ಹೈಕಮಾಂಡ್ ನೋಡ್ಕೊಳ್ಳುತ್ತೆ. ಈಗ ಅಧ್ಯಕ್ಷರಾಗಿ ನೀವಿದ್ದೀರಾ, ಇಲ್ಲಿ ವಿಧಾನಸಭೆಯಲ್ಲಿ ಏನ್ ಮಾಡಬೇಕು ಬೆಳಗಾವಿ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಮಾತ್ರ ಚರ್ಚೆ ಮಾಡಿ ಅಂದ್ರು. ಸಿ ಟಿ ರವಿ ಅವರು ಈ ಸೋಮಶೇಖರ್ದು ಮತ್ತೆ ಇದ್ರಲ್ಲಿ ಇಬ್ರು ಅವ್ರ ಬಗ್ಗೆ ಮಾತಾಡೋಣ ಸರ್ ಅಂದ್ರು. ಅವ್ರನ್ನ ಸಸ್ಪೆಂಡ್ ಮಾಡೋಣ, ಅದಕ್ಕೇನೆ ಯೋಚನೆ ಇಲ್ಲ, ಯತ್ನಾಳ್ ಬಗ್ಗೆ ಇಲ್ಲಿ ಪ್ರಸ್ತಾಪ ಬೇಡ ಅಂದ್ರು. ಆದ್ರೆ ವಿಜಯೇಂದ್ರ ಅವರು ಯತ್ನಾಳ್ ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು ಸಾರ್ ಅಂತ ಪಟ್ಟಿಡಿದ್ರು. ಅದು ಆ ವಿಚಾರ ಅಷ್ಟೊಂದು ಗೌಣ ಆಯ್ತು. ಹಾಗಾದ್ರೆ ಈ ಎರಡನೇ ಯುದ್ಧದಲ್ಲೂ ಸಹಿತ ಗೆದ್ದೋರು ಯಾರು? ಆದ್ರೆ ಒಂದು ವಿಚಾರದಲ್ಲಿ ಮಾತ್ರ ವಿಜಯೇಂದ್ರ ಬಣ ಗೆದ್ದಿದೆ ಅನ್ಸುತ್ತೆ. ಏನಪ್ಪಾ ಅಂತಂದ್ರೆ ಯತ್ನಾಳನ್ ಟೀಮ್ ಹೇಳ್ತೈತಲ್ಲ, ವಿಜಯೇಂದ್ರನ್ನ ಕೆಳಗಿಳಿಸ್ಲೇಬೇಕು, ಮೂರು ಉಪಚುನಾವಣೆಗಳಲ್ಲಿ ಸೋತಿದ್ದಾರೆ, ಅದಕ್ಕೆ ತಲೆದಂಡವಾಗಿ ಅವರನ್ನ ಕೆಳಗಿಳಿಸ್ಲೇಬೇಕು. ತಲೆದಂಡದ ಬಗ್ಗೆ ಮಾತಾಡ್ತಿದ್ರಲ್ಲ, ಅದಕ್ಕೂ ಸಹಿತ ಹಿನ್ನಡೆ ಆಗಿದೆ. ರಾಧಾ ಮೋಹನ್ ದಾಸ್ ಅವರು ಬಹಳ ನೀಟಾಗಿ ಹೇಳಿದ್ರು, ಅಧ್ಯಕ್ಷರನ್ನು ಮಾಡಿರೋರು ಹೈಕಮಾಂಡ್. ಏನ್ ಹೇಳಿ, ವಿಜೇಂದ್ರ ಅವರನ್ನ ಅಧ್ಯಕ್ಷರಾಗಿ ಮಾಡಿರೋರು ಹೈಕಮಾಂಡ್, ಅವರೆಲ್ಲವನ್ನ ನೋಡ್ಕೊಳ್ತಾರೆ. ನೀವು ನಿಮ್ಮ ಜವಾಬ್ದಾರಿ ಏನೇನು ಅನ್ನೋದನ್ನ ಸರಿಯಾಗಿ ನಿಭಾಯಿಸ್ಕೊಂಡೋಗಿ ನಿಭಾಯಿಸ್ಕೊಂಡೋಗಿ ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮ ಯಶಸ್ವಿ ಹೋರಾಟವಿರಬೇಕು ಅಂತ ಹೇಳಿದ್ರು. ಹಾಗಾದ್ರೆ ಬಣ ಬಡಿದಾಟದಲ್ಲಿ ಗೆದ್ದೋರು ಯಾರು, ಸೋತಾರ ಯಾರು? ಇದಿನ್ನೂ ಈ ಹೋರಾಟ ಇದೆಯಲ್ಲ, ಯುದ್ಧ ಇದೆಯಲ್ಲ, ಈ ಯುದ್ಧದಲ್ಲಿ ಗೆದ್ದೋರು ಯಾರು ಅನ್ನೋದಕ್ಕಿಂತ ಇದು ಯಾವ ಸ್ಟೇಜಲ್ಲಿದೆ ಯುದ್ಧ? ಇನ್ನು ಕ್ವಾರ್ಟರ್ ಫೈನಲ್ ಅಥವಾ ಸೆಮಿಫೈನಲ್? ಸ್ನೇಹಿತರೆ, ಈ ವಿಚಾರ ನೀವು ಹೇಳ್ಬೇಕು. ಈ ಯುದ್ಧದಲ್ಲಿ, ಅಂತರ್ಯುದ್ಧದಲ್ಲಿ, ಪಕ್ಷದ ಆಂತರಿಕ ವಿಚಾರದಲ್ಲಿ ಬಣಬಡಿದಾಟ ಇತ್ತಲ್ಲ, ಇದರಲ್ಲಿ ಗೆದ್ದವ್ರು ಯಾರು, ಸೋತವ್ರು ಯಾರು? ನನ್ನ ಪ್ರಕಾರ ಇಬ್ರು ಗೆದ್ದಿದ್ದಾರೆ. ಆದ್ರೆ ಫೈನಲ್ ಮ್ಯಾಚ್ ಇದೆ ಇನ್ನೊಂದು ತಿಂಗಳಲ್ಲಿ, ಡಿಸೆಂಬರ್ ಎಂಟೊತ್ತಿಗೆ ಏನೋ ಆಗ್ಬಿಡುತ್ತೆ ಅಂತ ಹೇಳ್ತಾರಲ್ಲ ಯತ್ನಾಳ್, ಅದೇನಾದ್ರು ಆಯ್ತು ಅಂದ್ರೆ ಆಗ ತೀರ್ಮಾನ ಆಗತ್ತೆ. ಇವತ್ತಿನ ವಿಚಾರ ಇದು. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಈ ಒಂದು ಮ್ಯಾಚಲ್ಲಿ ಗೆದ್ದಾರ್ಯಾರು, ಸೋತಾರ್ಯಾರು? ಬಣ ಬಡಿದಾಟದಲ್ಲಿ ಗೆದ್ದಾರ್ಯಾರು, ಸೋತಾರ್ಯಾರು? ಈ ಯುದ್ಧದಲ್ಲಿ ಗೆದ್ದೋರು ಯಾರು, ಸೋತಾರ್ಯಾರು? ನೀವು ಹೇಳ್ಬೇಕು. ದಯಮಾಡಿ ಕಾಮೆಂಟ್ಸ್ ಮಾಡಿ. ಹಾಗೂ ನಿಮ್ಮ ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ, ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವು ನೀವು ಉತ್ತಮ ವಿಚಾರಗಳನ್ನ ಚರ್ಚೆ ಮಾಡೋಣ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.